ಹನಿ ಟ್ರ್ಯಾಂಪ್ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆನಲ್ಲೇ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ನಮ್ಮ ರಾಜ್ಯದ ಸಹಕಾರ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಲ್ ರಾಜಣ್ಣ ಅವರು ಹನಿ ಟ್ರ್ಯಾಂಪ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ ಸುಮಾರು ನಲವತ್ತಾರು ಜನರ ಮೇಲೆ ಮಾಡಿದ್ದಾರೆ ನಡೀತಾ ಇದೆ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ ಗೃಹಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೇ ಮಾಡ್ತೇವೆ ವಿಧಾನಸಭೆ ಅತ್ಯಂತ ಎತ್ತರಕ್ಕಿರ್ತಕ್ಕಂಥ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಧಾನಸೌಧ ನಮ್ಮ ಕರ್ನಾಟಕ ಕೆಂಗಲ್ ಹನುಮಂತಯ್ಯನವರು ಕಟ್ಸಿರ್ತಕ್ಕಂಥ ಈ ವಿಧಾನಸೌಧವನ್ನು ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಶಂಸೆಯನ್ನು ಮಾಡೋದನ್ನು ನಾನು ಕೂಡ ಕಂಡಿದೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಭಾರತ ದೇಶಕ್ಕೇನೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದವರೇ ಆಗಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿರ್ಬೋದು ತದನಂತರ ಇರ್ಬೋದು ಕೂಡ ಮೈಸೂರು ಜಿಲ್ಲೆ ಮತ್ತು ಮೈಸೂರು ನಗರ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ಕುವೆಂಪುರಿದ್ದಂಥ ಸಾಹಿತಿಗಳಿರ್ತಕ್ಕಂಥದ್ದು ಭಾಳಷ್ಟು ಹಿರಿಯ ನಾಯಕರುಗಳು ಈ ರಾಜ್ಯವನ್ನು ಆಳಿದ್ದಾರೆ ನಾವು ಆ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಕಾನೂನಿದೆ ಒಂದು ಕಟ್ಟಲೆ ಇದೆ ಅದು ಬದ್ಧವಾಗಿ ನಡೀಬೇಕು ಅಂತಕ್ಕಂಥ ಸ್ಪೀಕರ್ ಸ್ಥಾನ ಅತಿ ಎತ್ತರಕ್ಕೆ ಇರ್ತಕ್ಕಂಥ ಸ್ಥಾನ ಎಷ್ಟಾದರೂ ನಾವು ಫೈಟ್ ಮಾಡ್ತೀವಿ ಈಗ ಆ ಕಡೆ ಸಿದ್ದರಾಮಯ್ಯವರು ಈ ಕಡೆ ಯಡಿಯೂರಪ್ಪನವರು ತೋಡ್ ತೊಡ್ತಿದ್ರು ಎಲ್ಲ ಮಾಡ್ತಿದ್ರು ಆದರೆ ಸ್ಪೀಕರ್ ಬಳಿಗೆ ಹೋಗಿ ಅವ್ರ ಮುಖದ ಮೇಲೆ ಪೇಪರ್ ಹರಿದು ಎಸಿತಕ್ಕಂಥದ್ದು ಇಡೀ ರಾಜ್ಯದ ಜನ ಗಮನಿಸಿದರು ಯಾರಾದರೂ ಶಾಸಕರಾದ ಮೇಲೆ ಅತ್ಯಂತ ಜವಾಬ್ದಾರಿ ಇದೆ ಶಾಸಕ ಒಬ್ಬ ಶಾಸಕರಾಗಲಿ ಒಬ್ಬ ಮಂತ್ರಿಗಳಾಗಲಿ ಮಂತ್ರಿಗಳಾಗಿದ್ದು ಸುದೀರ್ಘವಾಗಿ ಸೇವಿಸ್ತಿರ್ತಕ್ಕಂಥ ಹಿರಿಯ ಶಾಸಕರು ಕೂಡ ಸ್ಪೀಕರ್ ಅಧ್ಯಕ್ಷ ಏನಿದ್ದಾರೆ ಅವರ ಪಕ್ಕದಲ್ಲಿ ನಿಂತು ಅವ್ರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಕ್ತಾ ಇರ್ತಕ್ಕಂಥದ್ದನ್ನು ರಾಷ್ಟ್ರನೇ ಗಮನಿಸಿದೆ ಇದಕ್ಕೆ ಅಧ್ಯಕ್ಷರೇ ನೊಂದು ಮನನೊಂದು ಈ ತೀರ್ಮಾನವನ್ನು ಮಾಡಿದ್ದಾರೆ ಬಿ ಜೆ ಪಿಯವ್ರ ವಿರೋಧ ಮಾಡಲಿ ದಳ ವಿರೋಧ ಮಾಡಲಿ ಅವ್ರ ತೀರ್ಮಾನ ತಗೊಂಡಾಗಿದೆ ಬಹುಮತ ಸರ್ಕಾರ ಇದೆ ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರೆ ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದೇ ಅದೇ ತೀರ್ಮಾನ ಆಗುತ್ತೆ ಆದರೆ ಕಾಮಗಾರಿಗಳ ಅಭಿವೃದ್ಧಿ ಕಡೆ ಗಮನಾರ್ಚಿ ಅಂತೇಳಿ ಮನವಿ ಮಾಡ್ತಾರೆ